ನಮಸ್ಕಾರ ಪ್ರೊಫೆಸರ್ ಜಗದೀಶ್ ಚಂದ್ರ ಸರ್, ನಿಮಗೆ Kalaa Chaavadiಯು ಹಮ್ಮಿಕೊಂಡಿರುವ ಪುರುಷರ ದಿನಾಚರಣೆಯ ವಿಶೇಷ ಸಂದರ್ಶನಕ್ಕೆ ನೀವು ಆಯ್ಕೆಯಾಗಿದ್ದೀರಾ. ನಿಮಗೆ ಅಭಿನಂದನೆಗಳು ಸರ್, ಹಾಗೂ Kalaa Chaavadiಯ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ಪುರುಷರ ದಿನಾಚರಣೆಗೆ ಆಹ್ವಾನ ಕೊಟ್ಟು ನನ್ನನ್ನು ಕರೆದಿದ್ದೀರಿ, ಇದಕ್ಕೆ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವನ ಎಲ್ಲ ಪುರುಷರಿಗೂ ಪುರುಷರ ದಿನದ ಶುಭಾಶಯಗಳು. Kalaa Chaavadiಯ ಎಲ್ರಿಗೂ ನನ್ನ ನಮಸ್ಕಾರಗಳು.
ಆರ್ಕಿಟೆಕ್ಟ್ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇರುವ ನೀವು ಸಂಗೀತದಲ್ಲೂ ಸದಭಿರುಚಿಯನ್ನು ಹೊಂದಿರುವುದನ್ನು ಕಂಡು ನಮಗೆ ನಿಮ್ಮ ಸಂಗೀತದ ಪಯಣದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಸರ್. ನಿಮ್ಮ ಸಂಗೀತದ ಪಯಣವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತೀರಾ ಸರ್?
ಸಂಗೀತದ ಪ್ರಯಾಣದ ಬಗ್ಗೆ ಕೇಳಿದಿರಿ. ಇದು ನನಗೆ ಬಾಲ್ಯದಿಂದನೂ ಇದೆ. ನನ್ನ ತಾಯಿಯಿಂದ, ಅಕ್ಕಂದ್ರಿಂದ, ತಂದೆಯ ಪ್ರೋತ್ಸಾಹ, ಇದರಿಂದ ನನಗೆ ಈ ಸಂಗೀತದ ಅಭಿರುಚಿ ಬಂದಿದೆ ಅಂತ ಹೇಳ್ಬೋದು. ಇದಲ್ಲದೆ ಆಕಾಶವಾಣಿ ನಮ್ಮಲ್ಲಿ ಯಾವಾಗಲೂ ರೇಡಿಯೋ ಹಾಕಿರೋರು, ಯಾವಾಗಲೂ ಬರೋದು. ಅದನ್ನೆಲ್ಲ ಕೇಳಿ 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 ಒಂದಷ್ಟು ಎಲ್ಲ ನಾವು ತಿಳಿದೇನೆ ನಮಗೆ ಸಂಗೀತ ಕಲಿತ್ವಿ. ಅದು ಇನ್ನೊಂದು ಹೈಸ್ಕೂಲಲ್ಲಿದ್ದಾಗ ನಮ್ಮ ಸೋದರ ಮಾವರೊಬ್ಬರು ನನಗೊಂದು ಐದಾರು ತಿಂಗಳು ವೀಣೆ ಪಾಠ ಹೇಳ್ಕೊಟ್ಟಿದ್ರು. ಅದು ಒಂದು ಬೇಸಿಕ್ಸ್ ಅಂತ ಹೇಳ್ಬೋದು. ಅದನ್ನು ನನಗೆ ತುಂಬ ಸಹಾಯ ಮಾಡಿದೆ. ಮುಖ್ಯವಾಗಿ ಹೇಳಬೇಕು ಅಂತಂದರೆ ಈ ಸಂಗೀತನ ಅಭ್ಯಾಸ ಮಾಡೋದು, ಕೇಳೋದು, ಆಮೇಲಿಂದ ಅದರಲ್ಲಿರೋ ಆಸಕ್ತಿ ಇದಿತ್ತು ಅಂತಂದರೆ ಅದು ತಾನಾಗಿ ತಾನೇ ಸಂಗೀತ ಅನ್ನೋದು ಬರುತ್ತೆ. ಇದನ್ನೇ ಅದೇ ನನ್ನನ್ನು ಈ ಮಟ್ಟಕ್ಕೆ ತಂದಿದೆ ಅಂತ ಹೇಳ್ಬೋದು. ಇನ್ನೊಂದು, ನಾನು ವಾಸ್ತುಶಿಲ್ಪಿ, ಅಂದರೆ ಆರ್ಕಿಟೆಕ್ಟು. ನಾನು ನನ್ನ ಈ ಅರವತ್ತು ವರ್ಷ ಎಲ್ಲ ಹಿಂದೆ ಎಲ್ಲನೂ ನನ್ನ ಉದ್ಯೋಗದಲ್ಲೇ ಕಳೆದೋಯ್ತು. ನನಗೆ ಯಾವುದಕ್ಕೂ ಸಮಯ ಇರಲಿಲ್ಲ. Architecture is a frozen music ಅಂತ ಹೇಳ್ತಾರೆ. ಇವಾಗ ಸಂಗೀತ ಎಲ್ಲ ಕರಗ್ತಾ ಇದೆ ಅನಿಸುತ್ತೆ. ಇವಾಗ ನಾನು ರಿಟೈರ್ ಆದಮೇಲಿಂದ ಒಂದೊಂದಾಗಿ ಎಲ್ಲ ಹೊರಗೆ ಬರ್ತಾಯಿದೆ. ಆಮೇಲಿಂದ ಇನ್ನೊಂದು ನನ್ನ ಫ್ಯಾಮಿಲಿ ಬಗ್ಗೆ ಕೇಳಿದರೆ, ನಮ್ಮ ತಂದೆಯವರು ಕವಿಗಳು, ಗ್ರಂಥಗಳನ್ನೆಲ್ಲ ಬರೆದಿದ್ದಾರೆ. ಅವರು ಸಂಗೀತ ಹೇಳದೇ ಇದ್ದರೂ ತುಂಬ ಪ್ರೋತ್ಸಾಹ ಕೊಡೋರು, ನಮ್ಗಳ ಕೈಲೆಲ್ಲ ಹಾಡು ಹೇಳಿಸೋರು ಮನೆಯಲ್ಲಿ. ಸೊ ಅದು ಮುಖ್ಯವಾಗಿ ನನಗೆ ಒಂದು ಅನುಕೂಲ ಆಯಿತು. ನಮ್ಮ ತಾಯಿ ಅವರಿಗೆ ಸಂಗೀತ ಬರ್ತಿತ್ತು, ಗಮಕ ಹೇಳೋರು, ವೀಣೆ ನುಡಿಸೋರು. ಅವ್ರು ನಮಗೆಲ್ರಿಗೂ ಹೇಳಿಕೊಟ್ಟು ತಾವು ಹೇಳೋರು. ಅವ್ರದ್ದು ಹೇಳಿದ್ದನ್ನು ಕೇಳಿ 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 ನನಗೆ ಸುಮಾರು ದೇವ್ರ ನಾಮಗಳು ಅವ್ರು ಹೇಳಿದ್ದನ್ನೇ ಕೇಳಿ ನನಗೆ ನುಡಿಸೋದು. ಅದು ನನ್ನ ಅಕ್ಕಂದರು ಸಂಗೀತ ಕಲಿತಾ ಇದ್ದರು. ಆಮೇಲೆ ಕಲಿಯೋಕ್ಕೆ ಹೋದಾಗ ನಾನು ಚಿಕ್ಕವನು, ನನ್ನನ್ನು ಕರ್ಕೊಂಡು ಹೋಗೋರು ಜೊತೆಗೆ. ಅವ್ರು ಕರ್ಕೊಂಡು ಹೋದಾಗ ಅವ್ರು ಕಲಿತಾ ಇದ್ದನ್ನು ಕೇಳಿ ಅದೆಲ್ಲ ಕೆಲವು ನನಗೆ ಈಗಲೂ ಜ್ಞಾಪಕ ಇದೆ. ಅವರು ಮೇಷ್ಟ್ರು ನನಗೆ ಹೇಳ್ಕೊಡದೇ ಇದ್ದರೂ ಅವ್ರು ಹೇಳ್ಕೊಟ್ಟಿದ್ದು ಅವ್ರು ಅಭ್ಯಾಸ ಮಾಡ್ತೀನಿ ಕೇಳಿ ಕೇಳಿ ನನಗೊಂದಷ್ಟು ಸಂಗೀತ ಬಂದಿದೆ ಅಂತ ಹೇಳ್ಬೋದು. ಇವಾಗ ಮನೆಯಲ್ಲಿ ನಾನು ನನ್ನ ಹೆಂಡತಿ ಇದ್ದೀವಿ. ಮಗ ಆವಾಗವಾಗ ಬಂದು ಹೋಗ್ತಾ ಇರ್ತಾನೆ. ಹೆಂಡತಿಗೆ ಸಂಗೀತ ಬರುತ್ತೆ, ಆದರೆ ಹೇಳಲ್ಲ, ಆದರೆ ಎನ್ಕರೇಜ್ಮೆಂಟ್ ಅಂತ ಕೊಡ್ತಾಳೆ. ಮಗನಿಗೂ ಅಷ್ಟೇ ಸಂಗೀತ ಬರುತ್ತೆ, ಆದರೆ ಎಲ್ಲೂ ಬಾಯಿ ಬಿಡಲ್ಲ. ಅವನು ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಆದರೆ ಇವರೆಲ್ಲರೂ ಎನ್ಕರೇಜ್ಮೆಂಟ್ ಅಂತ ನನಗಿದೆ. ಅದೊಂದು. ಅವರಿಂದ ನಾನು ಚಿಕ್ಕವನಾಗಿದ್ದಾಗ ಹಾಡು ಹೇಳ್ತಾ ಇದ್ದೆ. ಇವಾಗ ಹಾಡು ಹೇಳೋಕ್ಕಾಗಲ್ಲ, ಗಂಟಲು ಆಗಲ್ಲ. ಇದು ಚಿಕ್ಕವನಾಗಿದ್ದಾಗ ಹೇಳ್ತಾ ಇದ್ದ ಹಾಡುಗಳನ್ನೇ ನಾನು ಇವಾಗ ಸುಮಾರೆಲ್ಲ ನುಡಿಸೋದೆಲ್ಲ ಜ್ಞಾಪಿಸ್ಕೊಂಡು.
ನಿಜ ಸರ್, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವ ಮಾತಿಗೆ ನೀವು ಉದಾಹರಣೆಯಾಗಿ ಮನೆಯಲ್ಲಿ ತಾಯಿಯಿಂದ ಕಲಿತ ಸಂಗೀತ ವಿದ್ಯೆಯನ್ನು, ಅಕ್ಕಂದರ ಜೊತೆಗೆ ಕಲಿತ ಸಂಗೀತ ವಿದ್ಯೆಯನ್ನು ಮುಂದುವರಿಸಿಕೊಂಡು ಬಂದು ಸದಾ ಉತ್ಸಾಹ ಪೂರಿತರಾಗಿ ನೀವು ಕೀಬೋರ್ಡ್ ನುಡಿಸುವುದರ ಮೂಲಕ ಕವನಗಳನ್ನು ರಚಿಸಿ Kalaa Chaavadi ಹಾಕುವುದರ ಮೂಲಕ ನೀವು ಸದಾ ನಮ್ಮೆಲ್ಲರನ್ನು ಪ್ರೇರೇಪಿಸ್ತಾ ಇದ್ದೀರಾ. ನಿಮ್ಮಿಂದ ನಾವು ತುಂಬಾ ಕಲಿತಾ ಇದ್ದೀವಿ ಸರ್. ತುಂಬ ಖುಷಿಯಾಗುತ್ತೆ ನಿಮ್ಮ ಸಂಗೀತದ ಪಯಣವನ್ನು ಕೇಳ್ತಾ ಇದ್ದರೆ. Kalaa Chaavadi ಬಗ್ಗೆ ನೀವು ಏನು ಹೇಳಕ್ಕೆ ಬಯಸ್ತೀರ ಸರ್? Kalaa Chaavadi ನಿಮ್ಮ ದೃಷ್ಟಿಯಲ್ಲಿ ಏನು ಅಂತ ಅನಿಸುತ್ತೆ, ನಮ್ಮೊಂದಿಗೆ ಹೇಳ್ಕೊಳ್ಳೋಕ್ಕೆ ಬಯಸ್ತೀರಾ ಸರ್?
Kalaa Chaavadi ಅಂತಂದರೆ ನಾವು ಏನು ಹೇಳ್ಬೋದು ಅಂದರೆ, ಕಲೆಗೆ ಉತ್ತೇಜನ ನೀಡುವ ಒಂದು ಚಾವಡಿ ಅಂತ ಹೇಳ್ಬೋದು. ಇದು ಸಂಗೀತ ಸುಮಾರು ಜನಕ್ಕೆ ಗೊತ್ತು, ಆದರೆ ಎಲ್ಲರೂ ಹೇಳಲ್ಲ, ಎಲ್ಲರೂ ಬಾಯಿ ಬಿಡಲ್ಲ. ಕೆಲವ್ರಿಗೆ ಸಂಕೋಚ, ಕೆಲವ್ರಿಗೆ ಸಮಯ ಇರಲ್ಲ, ಇನ್ನು ಕೆಲವ್ರಿಗೆ ಎನ್ಕರೇಜ್ಮೆಂಟ್ ಇರಲ್ಲ. ಹೀಗೆ ಏನೇನೋ ಕಾರಣಗಳಿರುತ್ತೆ. ಎಲ್ಲರೂ ಕಲಿಸ್ಬಿಟ್ಟು ಎಲ್ಲರೂ ಕಚೇರಿ ಮಾಡೋಕ್ಕಾಗಲ್ಲ. ಅಂಥವ್ರಿಗೆಲ್ರಿಗೂ ನಮ್ಮ ಈ Kalaa Chaavadi ಒಂದು ಚಾವಡಿ ಒದಗಿಸ್ಕೊಟ್ಟಿದೆ ಅಂತ ಹೇಳ್ಬೋದು. ಇದು ಇದಲ್ಲದೆ ಒಂದು ಸಂಗೀತ ಅಂದಮೇಲಿಂದ ಅದಕ್ಕೆ ಹಾಡೋರು ಇರಬೇಕು, ಕೇಳೋರು ಇರಬೇಕು. ಮುಖ್ಯವಾಗಿ ಕೇಳೋದಲ್ಲದೆ ಎನ್ಕರೇಜ್ ಮಾಡೋರು ಇರಬೇಕು. ಅದೆಲ್ಲನೂ ಈ Kalaa Chaavadiಯಲ್ಲಿದೆ. ಅದನ್ನು ನಾನು ಮುಖ್ಯವಾಗಿ ತುಂಬ ಹೇಳಬೇಕು ಅಂತ ಅನಿಸುತ್ತೆ. ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅವರಿಂದ ಅನೇಕ ಎಲೆಮರೆಯ ಹೂಗಳನ್ನು ಹೊರಗೆ ತಂದಿದ್ದಾರೆ. ಎಷ್ಟೋ ಜನಕ್ಕೆ ಬರುತ್ತೆ, ಆದರೆ ಎಲ್ಲರೂ ಗೊತ್ತಿರಲ್ಲ. ಸೊ ಅವೆಲ್ಲನೂ ನಮಗೆ ಈ Kalaa Chaavadi ಮೂಲಕ ಗೊತ್ತಾಗ್ತಾಯಿದೆ. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಹಾ, ಎಂಥ ಮಾತು ಸರ್! ನಿಜ, Kalaa Chaavadi ಅಂದರೆ ಎಲ್ಲ ಕಲೆಗಳಿಗೂ ವೇದಿಕೆಯನ್ನು ಕಲ್ಪಿಸುತ್ತಿರುವ ಈ ಚಾವಡಿ Kalaa Chaavadi. ಎಲೆಮರೆ ಕಾಯಿಯಂತೆ ಇರುವ ಎಷ್ಟೋ ಕಲಾವಿದರನ್ನು ವೇದಿಕೆ ಕೊಟ್ಟು ಪರಿಚಯಿಸಿರೋದು ಇದು Kalaa Chaavadi. ತುಂಬ ಧನ್ಯವಾದಗಳು ಸರ್. ನಿಮ್ಮ ಈ ಮಾತು ಕೇಳ್ತಾ ಇದ್ದರೆ ಮನಸ್ಸು ತುಂಬ ಪ್ರಫುಲ್ಲವಾಗಿ ಆಗ್ತಾ ಇದೆ. ನಿಮ್ಮ ದೃಷ್ಟಿಯಲ್ಲಿ Kalaa Chaavadiಯಲ್ಲಿ ಇನ್ನೂ ಏನೇನನ್ನು ಬೆಳವಣಿಗೆ ಆಗಬೇಕು ಅಂತ ಅಪೇಕ್ಷಿಸ್ತಾರಾ ಸರ್? ಇದನ್ನು ನೀವು ನಿಮ್ಮ ಎರಡು ಮಾತುಗಳಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತೀರಾ?
Kalaa Chaavadi ಹೆಸರೇ ಇದ್ದ ಹಾಗೆ ಹಾಡು ಹೇಳೋರಿಗೆ ಒಂದು ಒಳ್ಳೆಯ ಚಾವಡಿಯಾಗಿದೆ. ಎಲ್ಲರೂ ಹಾಡು ಹೇಳ್ತಾರೆ, ಅದಕ್ಕೆ ಸರಿಯಾಗಿ ನಮ್ಮ ಕೇಳುಗರು ಕೂಡ ಪ್ರತಿಕ್ರಿಯೆ ನೀಡ್ತಾರೆ, ತುಂಬ ಎನ್ಕರೇಜ್ಮೆಂಟ್ ಕೊಡ್ತಾರೆ. ಹಾಡು ಹೇಳೋರಿಗೆ ಒಂದು ಎನ್ಕರೇಜ್ಮೆಂಟ್ ಇದ್ದರೆ ಇನ್ನೂ ಹೇಳಬೇಕು ಅಂತ ಅನಿಸುತ್ತೆ. ಅದನ್ನು ನಮಗೆ ಈ Kalaa Chaavadi ಮೂಲಕ ಸಿಗ್ತಾ ಇದೆ. ಇದಲ್ಲದೆ ಏನು ಇಂಪ್ರೂವ್ ಮಾಡ್ಬೋದು ಅಂತೀರಿ? ಇಂಪ್ರೂವ್ ಮಾಡೋದೇನಿಲ್ಲ, ಬೇಕಾದಾಗ ಮಾಡ್ತಿರೋದೇ ಬೇಕಾದಷ್ಟಿದೆ, ಚೆನ್ನಾಗಿ ನಡೀತಾ ಇದೆ. ಇದಲ್ಲದೆ ಕಲಾವಿಹಾರ ಅಂತ ಮಾಡಿ ಅದರಿಂದ ಲೈವ್ ಪ್ರೋಗ್ರಾಮ್ಗಳನ್ನೆಲ್ಲನೂ ಮಾಡಿಸ್ತಾ ಇದ್ದೀರಿ. ಇದು ಒಂದು ಒಳ್ಳೆಯ ಇದು. ಜೊತೆಗೆ ಬೇರೆ ಬೇರೆ ಥೀಮ್ಗಳನ್ನೆಲ್ಲ ಕೊಟ್ಬಿಟ್ಟು ಅದನ್ನು ಮಾಡಿಸ್ತಾ ಇರೋದು ಇನ್ನೊಂದು ತುಂಬ ಒಳ್ಳೆಯದು Kalaa Chaavadi ಮೂಲಕ. ಇದು ತುಂಬ ಜನಕ್ಕೆ ಆ ಥೀಮ್ ಇರೋದ್ರಿಂದ ನಮಗೊಂದು ಎನ್ಕರೇಜ್ಮೆಂಟು, ಓ ಈ ಥೀಮ್ ಇದೆ ಇವತ್ತು ಅದಕ್ಕೋಸ್ಕರ ಏನಾದ್ರು ಮಾಡಬೇಕು ಅಂತ. ಸುಮ್ಮನೆ ಹಾಡು ಹೇಳಿ ಅಂತಂದರೆ ಯಾರಿಗೂ ಆಗಲ್ಲ, ಅದಕ್ಕೊಂದು ಇದು ಅಂತಾರಲ್ಲ, ಫೋಕಸ್ ಏನಾದ್ರು ಇರಬೇಕು ಅಂತ. ಹಾಗೆ ಇದು ಒಂದು ಥೀಮ್ಗಳು ಆ ಥರದಲ್ಲಿ ತುಂಬ ಅನುಕೂಲವಾಗಿದೆ. ಆ ಒಂದು ನಮ್ಮ ಸಂಗೀತಕ್ಕೆ ತುಂಬ ಎನ್ಕರೇಜ್ಮೆಂಟ್ ಕೊಡ್ತಾಯಿದೆ Kalaa Chaavadi. ಅದಕ್ಕೆ ನಾವು ಎಷ್ಟು ಅಭಿನಂದನೆಗಳನ್ನ ಹೇಳಿದ್ರು ಸಾಲದು. ಇದಲ್ಲದೆ Kalaa Chaavadi ರೂವಾರಿಗಳಿಗೆ, ಅದರ ಅಡ್ಮಿನ್ಗಳಿಗೆ ತುಂಬ ಕೆಲಸಗಳಿರುತ್ತೆ. ಇಷ್ಟೆಲ್ಲ ತಮ್ಮ ಮನೆ ಕೆಲಸಗಳ ಜೊತೆ ಇವುಗಳನ್ನ ಮಾಡಿಕೊಂಡು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಅಭಿನಂದನೆಗಳು. ಆಮೇಲಿಂದ ನನಗೆ ಈ ದಿನ ಇಲ್ಲಿ ಕರೆದು ಒಂದು ಸಂದರ್ಶನ ಅಂತ ಮಾಡ್ತಾಯಿದ್ದೀರಿ. ನಾನು ಎಷ್ಟು ಮಟ್ಟಿಗೆ ಅದನ್ನು ನನ್ನಲ್ಲಿ ಇದೆಯೋ ಗೊತ್ತಿಲ್ಲ, ಆದರೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ತಮಗೆಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಇದಲ್ಲದೆ ಪುರುಷರ ದಿನಾಚರಣೆಗೆ ಮತ್ತೊಮ್ಮೆ ಎಲ್ರಿಗೂ ನನ್ನ ಶುಭಾಶಯಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಸಂತೋಷ ಸಂತೋಷ ಸರ್, ತುಂಬ ಸಂತೋಷ ಆಯಿತು. ನಿಮ್ಮಂತಹ ಎಲ್ಲ ಕಲಾಭಿಮಾನಿಗಳಿಂದ Kalaa Chaavadi ಇಂದು ಶಿಖರದೋನ್ನತಕ್ಕೆ ಬೆಳೆಯೋಕ್ಕೆ ಸಹಾಯ ಆಗ್ತಾ ಇದೆ. ನೀವೆಲ್ಲರೂ ಇಟ್ಟಿರುವ ಪ್ರೀತಿ, Kalaa Chaavadiಯ ಮೇಲೆ ಕೊಡ್ತಾ ಇರೋ ಪ್ರೀತಿ, ಪ್ರೋತ್ಸಾಹ ಈ ಥರ ಎಲ್ಲ ಒಳ್ಳೆಯ ಮಾರ್ಪಾಡುಗಳನ್ನು ಮಾಡಲು ಸಹಕಾರಿಯಾಗ್ತಾ ಇದೆ. ತುಂಬ ಖುಷಿಯಾಯಿತು. ಎಲ್ಲ ಕಲಾಭಿಮಾನಿಗಳು ತುಂಬ ಪ್ರೋತ್ಸಾಹ ನೀಡ್ತೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಇಂದು ನಿಮ್ಮನ್ನು ಸಂದರ್ಶನ ಮಾಡಿದ್ದು ತುಂಬ ಖುಷಿಯಾಯಿತು ಸರ್. ನಿಮ್ಮ ಸಂದರ್ಶನದಲ್ಲಿ ನಿಮ್ಮ ಮನೆಯ ಕುಟುಂಬದ ಪರಿಚಯ ಹಾಗೂ ನಿಮ್ಮ ಸಂಗೀತದ ಪಯಣವನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ನಿಮ್ಮ ಸಂದರ್ಶನವನ್ನು ನಾನು ಮಾಡಿ ಮಾಡಿದ್ದು ನನಗೂ ಖುಷಿಯಾಯಿತು ಸರ್. ಇಂದು ಪುರುಷರ ದಿನಾಚರಣೆಯ ಈ ವಿಶೇಷ ಸಂದರ್ಶನದಲ್ಲಿ ನೀವು ಭಾಗವಹಿಸಿ ನಿಮ್ಮ ಸಂಗೀತದ ಪಯಣವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಿಮಗೂ ಧನ್ಯವಾದಗಳು ಸರ್. ಹಾಗೂ ಪುರುಷರ ದಿನಾಚರಣೆಯ ವಿಶೇಷ ದಿನಕ್ಕೆ ನಿಮಗೆ ಅಭಿನಂದನೆಗಳು ಸರ್. ನಮಸ್ಕಾರ.